ಒಂದಂತ ಹೇಳ್ತೀನಿ, ನಾವೇನ್ ಮಾತು ಕೊಟ್ಟಿದ್ವಿ ಇವತ್ತೂ ಒಂದು ನಾನು ಹೇಳ್ತೀನಿ, ನನ್ನ ಮುಳಬಾಗಿಲು ಜನ ಈ ತರ ಕ್ಷೇತ್ರ ಸಿಕ್ಕೋದು ಬಹುಶಃ ನನ್ನ ತಂದೆ ತಾಯಿ ಮಾಡಿರ್ತಕ್ಕಂಥ ಪುಣ್ಯ ಅಂತ ಹೇಳ್ಬೋದು. ಕೊಟ್ಟ ಮಾತಿಗೆ ತಪ್ಪು ಅಂತ ಜನ ಅಲ್ಲ ಮುಳಬಾಗಿಲು ಜನ. ಇವತ್ತು ಯಾರೇ ಆಗಿರ್ಬೋದು, ಇವತ್ತು ಕೊತ್ತೂರು ಮಂಜು ಇದ್ದಾಗೂ ಕೊಟ್ಟ ಮಾತನ್ನು ತಪ್ಪಿಸಿಲ್ಲ ಅವರು, ನಾಗೇಶ್ ಇದ್ದಾಗೂ ಕೊಟ್ಟ ಮಾತು ತಪ್ಪಿಸಿಲ್ಲ. ಬಹುಶಃ ಅದೇ ಚಾಳಿ ನನಗೂ ಮುಂದುವರೆದಿದೆ. ನಾನೇನಾದ್ರೂ ಇನ್ನೊಂದ್ ದಿವಸ ಈ ಜನಕ್ಕೆ ಮೋಸ ಮಾಡಿ, ಈ ಕಾರ್ಯಕರ್ತರ ಮೋಸ ಮಾಡಿದ್ದೆ, ನನಗೆ ಕೂಡ ಶಿಕ್ಷೆ ತಪ್ಪಿದ್ದಲ್ಲ. ಮುಂದಿನ ದಿವಸದಲ್ಲಿ ನನಗೆ ಕೂಡ ಶಿಕ್ಷೆ ತಪ್ಪಿದ್ದಲ್ಲ. ನಾವು ಏನ್ ಹೇಳ್ತೀವೋ ಅದನ್ನ ನಡ್ಕೊಬೇಕು. ಇವತ್ತು ವಿರೋಧ ಪಕ್ಷದಲ್ಲಿದ್ದೀನಿ, ಇವತ್ತು ಆಡಳಿತ ಪಕ್ಷದಲ್ಲಿಲ್ಲ ನಾನು, ಆದರೂ ಸಾಕಷ್ಟು ಅಭಿವೃದ್ಧಿ ನಾನು ಫೈಟ್ ಮಾಡ್ತಿದ್ದೀನಿ. ಬಟ್ ಇವತ್ತು ಸೋಮವಾರದಿಂದ ನೋಡ್ತೀರಂತೆ, ಪ್ರತಿ ಶನಿವಾರ ನಾನು ತಾಲೂಕು ಆಫೀಸಲ್ಲಿ ಕೂತ್ಕೊಂತೀನಿ, ಪ್ರತಿ ಸೋಮವಾರ ಜನಸ್ಪಂದನ ಕಾರ್ಯಕ್ರಮ ಮಾಡ್ತೀನಿ, ಪ್ರತಿ ಗುರುವಾರ ನಾನು ನನ್ನ ಸೆಷನ್ ಅಲ್ಲಿ ಹೋಗ್ಬೇಕು. ನಾನು ಎಲ್ಲಂದ್ರೆ ಅಶೂರೆನ್ಸ್ ಕಂಪ್ನಿಲಿ ಇದ್ದೀನಿ, ಅಲ್ಲಿ ಹೋಗ್ಬೇಕು. ಖಂಡಿತವಾಗ್ಲೂ ಇನ್ನು ಹುಸಿ ಆಗ್ದಂಗೆ, ಅವರ ನಿರೀಕ್ಷೆ ಹುಸಿ ಆಗ್ದಂಗೆ ನಾನು ಕಾಪಾಡ್ಕೊಂಡು ಹೋಗ್ತೀನಿ ಅನ್ನೋ ನಂಬಿಕೆ ನನಗಿದೆ. ಅದ್ರ ಸಾಥು, ಅದ್ರ ಸಹಾಯ ನನ್ನೆಲ್ಲ ಲೀಡರ್ಸು ಕಾರ್ಯಕರ್ತರು ನಾನು ಕೇಳಕ್ಕೆ ಇಷ್ಟಪಡ್ತೀನಿ.
ಟೌನಲ್ಲಿ.